ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರೀತಿ ಮಾಯೆ. ತುಂಬ ವಿಜೃಂಭಣೆಯಿಂದ ನಡೆದ ವಿವಾಹದಿಂದ ತುಂಬ ಸಂತೋಷಗೊಂಡಿದ್ದಳು ಸೌಮ್ಯ. ಅಂದು ರಾತ್ರಿ ತನಗೆ ತಾಳಿ ಕಟ್ಟಿದ ಗಂಡನನ್ನು ಮೊದಲ ರಾತ್ರಿಗೆ ಅಲಂಕೃತವಾದ ಕೋಣೆಯಲ್ಲಿ ಅವನಿಗಾಗಿ ಕಾಯುತ್ತಲಿದ್ದಳು ಸೌಮ್ಯ. ವಿವಾಹಕ್ಕೆ ತುಂಬ ಸಹಾಯ ಮಾಡಿದ್ದಂತಹ ತನ್ನ ಗೆಳೆಯರನ್ನು ಕಳುಹಿಸಿಕೊಟ್ಟು ಬರುತ್ತೇನೆ ಎಂದು ಹೋಗಿದ್ದ ತನ್ನ ಪತಿರಾಯ ಇನ್ನೂ ಬಂದಿರಲಿಲ್ಲ. ಅವರನ್ನೆಲ್ಲ ಬೀಳ್ಕೊಟ್ಟು ನಿಧಾನವಾಗಿ ಬರಲಿ, ಅಷ್ಟರಲ್ಲಿ ನಾನು ಒಮ್ಮೆ ಮೊಬೈಲ್ ತೆಗೆದು ನೋಡುತ್ತೇನೆ. ಬೆಳಗ್ಗಿನಿಂದ ಸೌಮ್ಯಾಳಿಗೆ ಮೊಬೈಲ್ ನೋಡಲು ಸಮಯವೇ ಸಿಕ್ಕಿರಲಿಲ್ಲ. ಆದ್ದರಿಂದ ಈಗ ಯಾರೆಲ್ಲ ತನ್ನ ವಿವಾಹಕ್ಕೆ ಶುಭಾಶಯ ತಿಳಿಸಿದ್ದಾರೆ ಎಂದು ನೋಡಲು ಮೊಬೈಲ್ ತೆಗೆಯುವಳು. ಮೊಬೈಲ್ ತೆಗೆದು ನೆಟ್ ಆನ್ ಮಾಡಿದಾಗ ಒಮ್ಮೆಲೆ ಜಲಾಶಯದ ನೀರು ಧುಮ್ಮಿಕ್ಕುವಂತೆ ಮೆಸೇಜ್ಗಳ ಸರಮಾಲೆಯೇ ಬಂದಿರುವುದು. ಎಲ್ಲ ಗೆಳೆಯ ಗೆಳತಿಯರ ಶುಭಾಶಯಗಳನ್ನು ನೋಡಿ ಸೌಮ್ಯ ನಿಜಕ್ಕೂ ಸಂತೋಷಭರಿತಳಾಗುವಳು. ಆ ಸಂತೋಷ ಹೆಚ್ಚು ಸಮಯ ಉಳಿಯಲಿಲ್ಲ. ಕಾರಣ, ಅಚಾನಕ್ಕಾಗಿ ಅವಳ ಕಣ್ಣುಗಳು ದೀಪಕ್ನ ಶುಭಾಶಯಗಳನ್ನು ನೋಡಿ ಗಾಬರಿಯಾಗುವುದು. ಇಂದು ನಿನ್ನ ವಿವಾಹದ ಸಂತೋಷದ ದಿನಗಳಲ್ಲವೇ? ಎನಿವೆ, ನಿನ್ನ ವಿವಾಹಕ್ಕೆ ಶುಭಾಶಯಗಳು ಅನ್ನು ತಿಳಿಸುತ್ತೇನೆ. ಅಂದು ನಾನು ಕೇವಲ ನಿನ್ನ ಒಂದು ಫೋಟೋ ಕೇಳಿದ್ದಕ್ಕಾಗಿ ನೀನು ನನ್ನನ್ನು ತಿರಸ್ಕರಿಸಿ ಹೋದೆಯಲ್ಲ. ಆದರೆ ಇಂದು ನಿನ್ನನ್ನು ವಿವಾಹವಾದ ಗಂಡನ ಕುರಿತು ನಿನಗೆ ಏನಾದರೂ ತಿಳಿದಿದೆಯಾ? ಅವನು ಕೂಡ ಇದಕ್ಕೂ ಮೊದಲು ನನ್ನ ರೀತಿ ಆಗಿರಬಹುದಲ್ಲವೇ? ಅದನ್ನೆಲ್ಲ ನಿನ್ನಿಂದ ಕಂಡುಹಿಡಿಯಲು ಸಾಧ್ಯವಿದೆಯಾ? ತುಂಬ ಮರ್ಯಾದಸ್ತೆ ಎಂದು ನನ್ನೊಂದಿಗೆ ಜಂಬ ಕೊಚ್ಚುತ್ತಿದ್ದೆ. ಅದರಿಂದ ನೀನು ಏನನ್ನು ಪಡೆದುಕೊಂಡೆ ಅಂತ ನನಗೆ ತಿಳಿಯಬೇಕು. ಹೋಗಲಿ, ವಿವಾಹದ ಇಂತಹ ಸಂತೋಷದ ಸಮಯದಲ್ಲಿ ನಿನ್ನನ್ನು ನಾನು ಬೇಸರಪಡಿಸಲಾರೆ. ನಿನ್ನ ವೈವಾಹಿಕ ಜೀವನ ಸುಖಮಯವಾಗಿರಲಿ ಎಂಬ ಅವನ ಮೆಸೇಜ್ ನೋಡುತ್ತಲೇ ಸೌಮ್ಯ ಗಾಬರಿಗೊಳ್ಳುವಳು. ಹಳೆಯ ನೆನಪುಗಳಿಗೆ ಸಾಗುವಳು. ಅದೊಂದು ಸಮಯದಲ್ಲಿ ಸೌಮ್ಯ ದೀಪಕ್ನನ್ನು ತುಂಬ ಪ್ರೀತಿಸುತ್ತಿದ್ದಳು. ಸಾಮಾಜಿಕ ಜಾಲತಾಣದಲ್ಲಿ ಇಬ್ಬರು ಮೊದಲ ಬಾರಿಗೆ ಪರಿಚಯಪಟ್ಟಿದ್ದರು. ಒಬ್ಬರಿಗೊಬ್ಬರು ಪರಸ್ಪರ ನೋಡದೆ ಗೆಳೆತನ ಬೆಳೆದಿತ್ತು. ಗೆಳೆತನ ಮುಂದುವರೆದಂತೆ ಪ್ರೀತಿ ಶುರುವಾಗಿತ್ತು. ಒಬ್ಬರಿಗೊಬ್ಬರು ಕಾಣದಿದ್ದರೂ ಮನಸ್ಸಿನಿಂದ ತುಂಬ ಹತ್ತಿರವಾಗಿದ್ದರು. ಸೌಮ್ಯಾಳಿಗೆ ಒಂದು ಕ್ಷಣವೂ ಅವನೊಂದಿಗೆ ಮಾತನಾಡದೆ ಇರಲಾರೆ ಎನ್ನಿಸುತ್ತಿತ್ತು.
ಅದೇ ರೀತಿ ದೀಪಕ್ ಕೂಡ ಅವಳ ಪ್ರೀತಿಯಲ್ಲಿ ಮಿಂದು ಹೋಗಿದ್ದ. ಇಬ್ಬರ ಪ್ರೀತಿ ಅಷ್ಟೊಂದು ಗಾಢವಾಗಿತ್ತು. ದಿನವೂ ರಾತ್ರಿ ಫೋನಿನಲ್ಲಿ ಮಾತುಕತೆ ನಡೆಯುತ್ತಿತ್ತು. ಆದರೂ ಕೂಡ ಒಮ್ಮೆಯೂ ಭೇಟಿಯಾಗಿರಲಿಲ್ಲ. ಅದೊಂದು ದಿನ ದೀಪಕ್ ಇದ್ದಕ್ಕಿದ್ದಂತೆ ಸೌಮ್ಯಳ ಒಂದು ಫೋಟೋವನ್ನು ಕೇಳಿದ್ದ. ಮೊದಲ ಬಾರಿಗೆ ದೀಪಕ್ ಫೋಟೋ ಕೇಳಿದ್ದಕ್ಕಾಗಿ ಸೌಮ್ಯಳಿಗೆ ಕೋಪ ಬಂದಿರಲಿಲ್ಲ. ಬದಲಾಗಿ ಸಂತೋಷದಿಂದಲೇ ತನ್ನ ಒಂದು ಫೋಟೋ ಅವನಿಗೆ ಕಳುಹಿಸಿಕೊಟ್ಟಿದ್ದಳು. ದೀಪಕ್ ಮೊದಲ ಬಾರಿಗೆ ಸೌಮ್ಯಳನ್ನು ಫೋಟೋದಲ್ಲಿ ನೋಡಿ ತುಂಬ ಸಂಭ್ರಮಿಸಿದ್ದ. ನಂತರ ಮುಂದುವರೆದು ಮತ್ತೊಮ್ಮೆ ಸೌಮ್ಯಳ ಫೋಟೋ ಕೇಳಿದಾಗ ಸೌಮ್ಯ 2-3 ರೀತಿಯ ಭಂಗಿಯಲ್ಲಿರುವ ಫೋಟೋಗಳನ್ನು ಕಳುಹಿಸಿಕೊಟ್ಟಿದ್ದಳು. ಇಷ್ಟೆಲ್ಲ ನೋಡಿ ದೀಪಕ್ಗೆ ತೃಪ್ತಿ ಎನ್ನಿಸಲಿಲ್ಲ. ಕೊನೆಗೆ ಸೌಮ್ಯ ಅವನೊಂದಿಗೆ ನೀನು ಯಾವ ರೀತಿಯ ಫೋಟೋ ಉದ್ದೇಶಿಸುತ್ತಿರುವೆ ಎಂದು ಕೇಳಿದಾಗ ದೀಪಕ್ ಅವಳೊಂದಿಗೆ ನನ್ನ ಮನಸ್ಸಿನ ಇಂಗಿತವನ್ನು ನಿನ್ನೊಂದಿಗೆ ನೇರವಾಗಿ ಹೇಳಿಕೊಳ್ಳುತ್ತೇನೆ. ನನಗೆ ಈ ರೀತಿಯ ಫೋಟೋ ಕಳುಹಿಸುವ ಬದಲು ನೀನು ಶಾರ್ಟ್ ಡ್ರೆಸ್ ಹಾಕಿರುವ ಒಂದು ಫೋಟೋವನ್ನು ಕಳುಹಿಸು ಎನ್ನುವಾಗ ಸೌಮ್ಯ ನಿಜಕ್ಕೂ ಕೋಪಗೊಳ್ಳುವಳು. ಸಾರಿ ದೀಪಕ್, ನೀನು ನನ್ನ ಮನಸ್ಸನ್ನು ಪ್ರೀತಿಸಿದ್ದೀಯಾ ಅಂದುಕೊಂಡಿದ್ದೆ. ಆದರೆ ನೀನು ಪ್ರೀತಿಸಿದ್ದು ನನ್ನ ದೇಹವನ್ನು. ಅದಕ್ಕಾಗಿ ಅಲ್ಲವೇ ಶಾರ್ಟ್ ಡ್ರೆಸ್ನಲ್ಲಿ ನನ್ನ ಫೋಟೋ ಕೇಳಿದ್ದು ಎನ್ನುವಳು. ನಾವಿಬ್ಬರು ಪರಿಚಯವಾಗಿ ಇಂದಿನವರೆಗೂ ಒಬ್ಬರಿಗೊಬ್ಬರು ನೋಡದೇ ಇದ್ದರೂ ಮನಸ್ಸಿನಿಂದ ಇಷ್ಟಪಟ್ಟು ಇಂದಿನವರೆಗೆ ಪ್ರೀತಿಸುತ್ತಾ ಬಂದಿದ್ದೆವು. ಮೊದಲೆಲ್ಲ ನೀನು ಹೇಳುತ್ತಿದ್ದೆ ಪ್ರೀತಿ ಒಂದು ಅಗಾಧವಾದ ಶಕ್ತಿ, ಅದಕ್ಕೆ ಕಾಮದ ಕೊಳಕು ಇರಬಾರದೆಂದು. ಅಂತಹ ಮನಸ್ಥಿತಿಯ ನೀನು ಇಂದು ಈ ರೀತಿಯ ಫೋಟೋ ಕೇಳುವಾಗ ನನಗೆ ನಿಜಕ್ಕೂ ಅಸಹ್ಯ ಎನ್ನಿಸುತ್ತೆ. ನಿನ್ನಂತಹ ವರ್ತನೆಯನ್ನು ನೋಡಿ ನಾನು ನಿಜಕ್ಕೂ ಊಹಿಸಿರಲಿಲ್ಲ. ನಿನ್ನನ್ನು ತುಂಬ ನಂಬಿದ್ದೆ, ಆದರೆ ನಿನ್ನ ನಿಜವಾದ ಬುದ್ಧಿ ಇಂದು ನನಗೆ ತಿಳಿಯಿತು. ಅವಳ ಮಾತುಗಳನ್ನು ಕೇಳಿ ದೀಪಕ್, ನೋಡು ಸೌಮ್ಯ, ನೀನು ಯಾವ ಹಳೆ ಕಾಲದಲ್ಲಿದ್ದೀಯಾ? ನಾನು ಕೇಳಿದ್ದು ಆಫ್ಟರ್ ಆಲ್ ಮಾಡರ್ನ್ ಶಾರ್ಟ್ ಡ್ರೆಸ್ನಲ್ಲಿರುವ ಒಂದು ಫೋಟೋ ಅಷ್ಟೇ. ಹೇಗಿದ್ದರೂ ವಿವಾಹವಾದ ನಂತರ ನಾವಿಬ್ಬರೂ ಒಂದಾಗಬೇಕಾದವರು. ಆಗ ನೋಡುವುದನ್ನು ಈಗಲೇ ಕೇಳಿದೆ, ಅದು ತಪ್ಪಾ ಎನ್ನುವನು. ದೀಪಕ್, ನಿನ್ನಂತಹ ಹುಡುಗರಿಗೆ ಇದು ತಪ್ಪು ಎನ್ನಿಸೋದಿಲ್ಲ. ಆದರೆ ನನ್ನ ಕುಟುಂಬದಲ್ಲಿ ಮಾನ ಮರ್ಯಾದೆ ಅಂತ ಜೀವಿಸುತ್ತಾ ಬಂದಿದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಮಾನವನ್ನು ಅಡವಿಟ್ಟು ಜೀವಿಸಲಾರೆ. ಅದು ನಮ್ಮ ಸಂಪ್ರದಾಯಕ್ಕೆ ಯಶಸ್ಸಲ್ಲ. ನಮ್ಮ ಕುಟುಂಬದಲ್ಲಿ ತಲೆ ತಲಾಂತರದಿಂದ ಯಾರೂ ಕೂಡ ಮರ್ಯಾದೆ ಬಿಟ್ಟು ಜೀವಿಸಿಲ್ಲ. ಅದನ್ನೇ ನಾವು ಕೂಡ ರೂಢಿಸಿಕೊಂಡಿದ್ದೇನೆ. ಹೆಣ್ಣಿನ ಮರ್ಯಾದೆ ಬೆಲೆ ಕೊಟ್ಟು ಕೊಂಡುಕೊಳ್ಳುವುದಲ್ಲ, ಅದನ್ನು ನಾವು ಉಳಿಸಿಕೊಳ್ಳಬೇಕು. ಎಷ್ಟೇ ಶ್ರೀಮಂತನಾದರೂ ಮಾನ ಬಿಟ್ಟರೆ ಅವರಿಗೆ ಬೆಲೆಯಿಲ್ಲ.
ಒಬ್ಬ ಹೆಣ್ಣಿಗೆ ಯಾರೊಂದಿಗಾದರೂ ಧೈರ್ಯದಿಂದ ಮಾತನಾಡಲು ಬೇಕಾಗಿರೋದು ಆತ್ಮಾಭಿಮಾನ. ಅದನ್ನು ಮಾರಾಟಕ್ಕಿಟ್ಟು ನಿನ್ನೊಂದಿಗೆ ಸರಸಕ್ಕೆ ಇಳಿಯಲು ನಾನು ನಿಜಕ್ಕೂ ತಯಾರಿಲ್ಲ ಎಂದು ಖಡಾಖಂಡಿತವಾಗಿ ತಿಳಿಸುವಳು ಸೌಮ್ಯ. ಆ ದಿನ ಸೌಮ್ಯ ಕೋಪದಿಂದ ದೀಪಕ್ನನ್ನು ದೂರವಿಡುವಳು. ಮತ್ತೆ ಎಂದಿಗೂ ಅವನಿಗೆ ಮೆಸೇಜ್ ಆಗಲಿ ಕರೆಯಾಗಲಿ ಮಾಡುವುದಿಲ್ಲ. ಆ ಘಟನೆ ನಡೆದ ನಂತರ ದೀಪಕ್ ಅವಳಿಂದ ಶಾಶ್ವತವಾಗಿ ದೂರವಾಗಿದ್ದ. ದೀಪಕ್ ಸೌಮ್ಯಳ ಫೋಟೋ ನೋಡಿದ್ದರೂ ಸೌಮ್ಯ ಎಂದಿಗೂ ಕೂಡ ದೀಪಕ್ನನ್ನು ನೋಡಿರಲಿಲ್ಲ. ಅವನನ್ನೊಮ್ಮೆ ನೋಡಬೇಕು ಎನ್ನಿಸಿದರೂ ಅವನೊಂದಿಗೆ ಫೋಟೋ ಕೇಳಿರಲಿಲ್ಲ. ತನ್ನ ಪ್ರೀತಿ ಅಷ್ಟೊಂದು ಶುಭ್ರವಾಗಿತ್ತು. ಅವನನ್ನು ನೋಡದೆಯೇ ಸೌಮ್ಯ ತುಂಬ ಪ್ರೀತಿಸಿದ್ದಳು. ಅಷ್ಟೊಂದು ಒಳ್ಳೆಯ ಮನುಷ್ಯನಾಗಿದ್ದ ದೀಪಕ್. ಆದರೆ ಅಚಾನಕ್ಕಾದ ಅವನ ವರ್ತನೆಯಿಂದ ನಿಜಕ್ಕೂ ಬೇಸರಗೊಂಡಿದ್ದಳು. ಹೀಗೆ ಹಳೆಯ ವಿಷಯಗಳನ್ನೆಲ್ಲ ನೆನಪಿಸಿಕೊಂಡು ಸೌಮ್ಯ ಬೇಸರಗೊಳ್ಳುವಳು. ಅಷ್ಟರಲ್ಲಿ ಬಾಗಿಲು ತೆರೆದು ಸೌಮ್ಯಳ ಪತಿ ಮನೋಜ್ ಒಳಗೆ ಬರುವನು. ಅವನನ್ನು ನೋಡಿದ್ದೇ ಸೌಮ್ಯ ಗಾಬರಿಗೊಳ್ಳುವಳು. ಅರೆ ಸೌಮ್ಯ, ಯಾಕೆ ಇಷ್ಟು ಗಾಬರಿಗೊಂಡಿದ್ದೀಯಾ? ಏನಾಯಿತು? ನನ್ನ ಗೆಳೆಯರೆಲ್ಲರೂ ಹೋಗಲು ಸ್ವಲ್ಪ ತಡವಾಯಿತು, ಸಾರಿ ಎನ್ನುತ್ತಾ ಅವಳ ಬಳಿ ಬರುವನು. ಸೌಮ್ಯಳಿಗೆ ಈಗ ನಿಜಕ್ಕೂ ಉಸಿರಾಡಲು ತೊಂದರೆಯಾದಂತೆ ಎನ್ನಿಸುತ್ತಿತ್ತು. ಕೈಕಾಲು ನಡುಗುತ್ತಿತ್ತು. ಮೊದಲ ರಾತ್ರಿಯಲ್ಲಿ ತನ್ನ ಪತಿ ನನ್ನ ಮೊಬೈಲ್ ಏನಾದರೂ ತೆಗೆದು ನೋಡಿದರೆ, ಅದರಲ್ಲಿರುವ ದೀಪಕ್ನ ಮೆಸೇಜ್ಗಳನ್ನು ನೋಡಿದರೆ ನನ್ನ ಅವಸ್ಥೆ ಏನಾಗಿರಬಹುದು ಎಂದು ತುಂಬ ಚಿಂತಿತಳಾಗುವಳು. ಅಷ್ಟರಲ್ಲಿ ಅವಳ ಕೈ ಹಿಡಿದು ಮನೋಜ್, ಬಾ ಇಲ್ಲಿ ಕುಳಿತುಕೋ. ಇಂದು ನಮ್ಮ ಮೊದಲ ರಾತ್ರಿ. ನಾವು ಒಬ್ಬರಿಗೊಬ್ಬರು ತುಂಬ ಅರಿತುಕೊಂಡು ಪ್ರೀತಿ ಮಾಡಲು ಶುರು ಮಾಡಬೇಕು ಎನ್ನುತ್ತಾ ಹತ್ತಿರಕ್ಕೆ ಕರೆಯುವನು. ಇನ್ನು ಮುಂದೆ ನಮ್ಮಿಬ್ಬರ ಜೀವನದಲ್ಲಿ ಯಾವುದೇ ರಹಸ್ಯ ಇರಬಾರದು. ಹೇಳು, ನೀನು ಇದಕ್ಕೂ ಮೊದಲು ಯಾರನ್ನಾದರೂ ಪ್ರೀತಿ ಮಾಡಿದ್ದೀಯಾ ಅಥವಾ ನಿನಗೆ ಯಾರೊಂದಿಗಾದರೂ ಪ್ರೀತಿ ಹುಟ್ಟಿತ್ತಾ ಎಂದು ನಗುತ್ತಾ ಕೇಳುವಾಗ ಆ ಪ್ರಶ್ನೆಯು ಅವಳನ್ನು ಪಾತಾಳಕ್ಕೆ ಇಳಿಸಿತ್ತು. ನಿಜ ಹೇಳಲೆ ಸುಳ್ಳು ಹೇಳಲೆ ಎಂದು ಗಾಬರಿಗೊಳ್ಳುವಳು. ಗಾಬರಿಯಿಂದಲೇ ಮುಖದಲ್ಲಿನ ಬೆವರನ್ನು ಒರೆಸಿಕೊಳ್ಳುತ್ತಾ ಏನೊಂದು ಮಾತನಾಡುವುದಿಲ್ಲ. ಅವಳ ಚಡಪಡಿಕೆಯನ್ನು ಅರ್ಥ ಮಾಡಿಕೊಂಡು ಮನೋಜ್, ಬೇಡ, ನಿನ್ನ ಕತೆ ಬೇಡ, ನನ್ನ ಪ್ರೀತಿಯ ಕಥೆಯನ್ನು ಹೇಳುತ್ತೇನೆ ಕೇಳು. ನನಗೂ ಒಬ್ಬಳು ಪ್ರೀತಿ ಇದ್ದಳು. ಪರಸ್ಪರ ಒಬ್ಬರಿಗೊಬ್ಬರು ನೋಡದೆ ತುಂಬ ಪ್ರೀತಿಸಿದ್ದೆವು. ಬರೀ ಮಾತಿನಲ್ಲಿಯೇ ತಾವು ಪ್ರೀತಿಯ ಅರಮನೆ ಕಟ್ಟಿದ್ದೆವು. ನಮ್ಮಿಬ್ಬರ ಇಷ್ಟ ಕಷ್ಟ ಎಲ್ಲವೂ ಒಂದೇ ರೀತಿಯದ್ದಾಗಿತ್ತು.
ಒಬ್ಬರಿಗೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿಸಿದ್ದೆವು. ಮದುವೆಯಾದರೆ ಅವಳನ್ನೇ ಎಂದು ನಾನು ತೀರ್ಮಾನಿಸಿದ್ದೆ. ಆದರೆ ನನಗೆ ಅವಳನ್ನು ಒಮ್ಮೆ ಪರೀಕ್ಷಿಸಬೇಕು ಎಂದೆನಿಸಿತು. ಈಗಿನ ಕಾಲದಲ್ಲಿ ಅದೆಷ್ಟೋ ಹುಡುಗಿಯರು ಆನ್ಲೈನ್ ಪ್ರೀತಿಯಲ್ಲಿ ಮುಳುಗಿ ಮಾನವನ್ನು ಕಳೆದುಕೊಂಡು ಕೊನೆಗೆ ಅವನಲ್ಲಿರುವ ಹಣ ಎಲ್ಲವನ್ನು ಪಡೆದು ಅವನಿಗೆ ಕೈಕೊಟ್ಟು ಹೋಗುವ ಹುಡುಗಿಯರ ಎಷ್ಟೋ ಕತೆಗಳನ್ನು ಕೇಳಿದ್ದೆ. ಹಾಗೆಯೇ ನನ್ನವಳನ್ನು ಒಮ್ಮೆ ಪರೀಕ್ಷಿಸಬೇಕು ಎಂದುಕೊಂಡು ಅವಳ ಅರೆನಗ್ನ ಫೋಟೋವನ್ನು ಕೇಳಿದ್ದೆ. ನಾನು ಕೇಳಿದ್ದೇ ತಡ ಅವಳು ರೌದ್ರಾವತಾರ ತಾಳಿದ್ದಳು. ನನ್ನೊಂದಿಗೆ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಳು. ಜೀವ ಬಿಟ್ಟರೂ ಮಾನ ಬಿಡಲಾರೆ ಎಂದು ಶಪಥ ಮಾಡಿದ್ದಳು ನನ್ನವಳು. ಆಗಲೇ ನಾನಂದುಕೊಂಡಿದ್ದೆ, ವಿವಾಹವಾದರೆ ಇವಳನ್ನೇ ಎಂದು ತಿಳಿಸುತ್ತಾ ಸೌಮ್ಯಳ ಮುಖ ನೋಡಿದಾಗ ಅವಳು ನಿಜಕ್ಕೂ ಕಣ್ಣೀರಿಡುವಳು. ಹಾಗಿದ್ದರೆ ನೀವು ಎನ್ನುವಾಗ, ಹೌದು ಸೌಮ್ಯ, ನಿನ್ನ ಪ್ರೀತಿಯ ದೀಪಕ್. ನಿನ್ನನ್ನು ಪರೀಕ್ಷಿಸಬೇಕು ಅಂತಲೇ ಅಂದು ನಾನು ಆ ಫೋಟೋ ಕೇಳಿದ್ದು. ಅದರಿಂದಲೇ ತಿಳಿಯಿತು ನೀನು ಈಗಿನ ಕಾಲದ ಹುಡುಗಿಯರಂತೆ ಅಲ್ಲ ಎಂದು. ಆದ್ದರಿಂದಲೇ ಅಂದಿನ ಆ ಘಟನೆಯ ನಂತರ ನಿನಗೆ ಯಾವುದೇ ಕರೆ, ಮೆಸೇಜ್ ಮಾಡಲಿಲ್ಲ. ಯಾವಾಗಲೋ ನೀನು ಮಾತಿಗೆ ನಿನ್ನ ಊರಿನ ಹೆಸರು ತಿಳಿಸಿದ್ದರಿಂದ ಆ ವಿಳಾಸದಲ್ಲಿ ಹುಡುಕುತ್ತಾ ಬಂದಿದ್ದೆ. ಇದಕ್ಕೂ ಮೊದಲು ನಿನ್ನ ಫೋಟೋ ನೋಡಿದ್ದರಿಂದ ನಿನ್ನ ಮನೆ ಹುಡುಕುವುದೇನೂ ನನಗೆ ಕಷ್ಟವೆನ್ನಿಸಲಿಲ್ಲ. ನಿನ್ನ ತಂದೆಯೊಂದಿಗೆ ಹೆಣ್ಣು ಕೇಳಿ ನಿನ್ನನ್ನು ನೋಡುವ ನಾಟಕ ಮಾಡಿದ್ದೆ. ಮನಸ್ಸಿನಲ್ಲಿ ನಿನ್ನನ್ನು ಎಷ್ಟೇ ನೋಡಿದರೂ ಸಾಲದಂತೆನಿಸುತ್ತಿತ್ತು. ಕೊನೆಗೂ ನಿನ್ನನ್ನು ವಿವಾಹವಾಗುವಲ್ಲಿ ನಾನು ಯಶಸ್ವಿಯಾಗಿದ್ದೆ. ಈಗಲೂ ಅಷ್ಟೇ, ಗೆಳೆಯರೊಂದಿಗೆ ಹೊರಗೆ ಕುಳಿತಿದ್ದಾಗ ನಿನ್ನನ್ನು ಛೇಡಿಸಲು ನಿನ್ನ ಮೊಬೈಲಿಗೆ ದೀಪಕ್ ಹೆಸರಿನಲ್ಲಿ ಮೆಸೇಜ್ ಕಳುಹಿಸಿದ್ದೆ ಎನ್ನುವಾಗ ಸೌಮ್ಯ ಕಣ್ಣೀರಿಡುವಳು. ಸಾರಿ ದೀಪಕ್ ಎನ್ನುವಾಗ, ಸಾರಿ ಕೇಳಬೇಕಾಗಿದ್ದು ನಾನು, ನಿನ್ನ ಪ್ರೀತಿ ಮಾಯೆಯಲ್ಲಿ ಮುಳುಗಿದ್ದೇ ತಿಳಿಯಲಿಲ್ಲ ಎನ್ನುತ್ತಾ ಅವಳನ್ನು ಅಪ್ಪಿಕೊಳ್ಳುವನು. ಸೌಮ್ಯ ತಾನು ಪ್ರೀತಿಸಿದ ದೀಪಕ್ ತನಗೆ ದೊರಕಿದ್ದಕ್ಕಾಗಿ ಸಂತೋಷ ಪಡುವಳು. ನನ್ನ ಪತಿರಾಯ ಎಷ್ಟೊಂದು ಒಳ್ಳೆಯ ಸ್ವಭಾವದವರಾಗಿದ್ದಾರೆ ಎಂದು ಹೆಮ್ಮೆ ಪಡುವಳು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.